ನಮಸ್ಕಾರ, Kannada Kalavedike channel ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನ್ಯೂ ಮದೀನಾ ಕಾಲೋನಿಯಲ್ಲಿದ್ದೀವಿ. ಇಲ್ಲಿ ನಮ್ಮ ಖಾದ್ರಿ ಗುರೂಜಿ ಅವರಿದ್ದಾರೆ. SA Khadri Jagirdar ಎನ್ನುವ ಒಬ್ಬ ಗುರುಗಳು, ಹಿರಿಯ ಗುರುಗಳು. ಇಲ್ಲಿ ಬಹಳ ವರ್ಷದಿಂದ ಭಾಳಷ್ಟು ಜನಗಳಿಗೆ ಇತರೆ ಕಾಯಿಲೆಗಳಿಗಾಗಿರ್ಬೋದು, ಇತರೆ ಯಾವುದೇ ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ಅವರ ಒಂದು ಮಂತ್ರಶಕ್ತಿಯಿಂದ ಹಾಗೂ ಅವರ ಒಂದು ಗುರುವಿನ ಶಕ್ತಿಯಿಂದ ಹಾಗೂ ನಂತರ ಯಾವುದೇ ರೋಗಗಳಿರ್ಬೋದು, ಇತರೆ ಔಷಧಿಗಳಿಂದ ಕೂಡ ಅವರು ಗುಣಪಡಿಸಿದಂಥ ಕೀರ್ತಿ ಅವರಿಗಿದೆ. ಹಾಗಾಗಿ ಇಲ್ಲಿ ಬಂದಿದ್ದೇವೆ. ಇವತ್ತು ಒಂದು ರಿಯಾನ್ಸ್ ಕಂಪನಿಯ ಸಾಕಷ್ಟು ಔಷಧಿಗಳನ್ನು ಕೊಡ್ತಾ ಇದ್ದಾರೆ. ಈ ಔಷಧಿಗಳು ಯಾವ ಯಾವ ರೋಗಕ್ಕೆ ಬರುತ್ತೆ, ನಂತರ ಏನೇನು ಕೆಲಸ ಮಾಡುತ್ತೆ ಅನ್ನೋದು ಗುರುಗಳ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಗುರುಜಿ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು SA Khadri Jagirdar ಅಂತ. ನಾವು ಹುಟ್ಟ ಊರು ಕಾಚೂರು, ತಾಲೂಕಾ ಜೇವರ್ಗಿ, ಜಿಲ್ಲಾ ಕಲಬುರಗಿ ಮತ್ತು ಬಿರಾಳಪಿ ಗ್ರಾಮ ನಮ್ಮದೇ ಆದಂಥ ಎರಡು ಊರುಗಳು. ನಾವು ಎರಡು ಊರು ಬಿಟ್ಟು ಈಗ ಗುಲ್ಬರ್ಗ ಸೇರಿದ್ದೀವಿ. ಗುಲ್ಬರ್ಗದಲ್ಲಿ ಶಾಜಿಲಾನಿ ದರ್ಗಾ ರೋಡ್ ಮತ್ತು ಇಲ್ಲಿ ನ್ಯೂ ಮದೀನಾ ಕಾಲೋನಿದಲ್ಲಿ ನಾವು ವಾಸ ಆಗಿ ಕನಿಷ್ಠ 15 ವರ್ಷ ಆಯಿತು. ನಮ್ಮ ಪುರಾತನ ಕಾಲದಿಂದ ಬಂದ ಒಂದು ಪದ್ಧತಿ ಪ್ರಕಾರ ನಾವು ಇಲ್ಲಿ ಆದರೂ ನಡೆಸಿಕೊಂಡಿದ್ದೇವೆ. ಯಾರಿಗೆ ಏನೇ ಆಗಲಿ, ಅವು ದೆವ್ವ ಭೂತ ಅಂತ ಇಂಥದ್ದು ಏನಾರ ರೋಗ ರುಜಿಗಳಿಗೆ ನಾವು ಸ್ವಂತ ಔಷಧನೂ ಕೊಡ್ತೀವಿ. ಮತ್ತು ಅದು ಅಲ್ಲದೆ ನಾವು ಏನೋ ಒಂದು ಕಂಪನಿ, ರಿಯಾನ್ಸ್ ಕಂಪನಿ ಅಂತಕ್ಕಂಥದ್ದು, ಅವರು ಬಂದು ನಮಗೆ ಒಳ್ಳೆಯ ಸ್ಥಾನಮಾನ ಕೊಟ್ಟು ಗೌರವ ಕೊಟ್ಟು ಅದನ್ನು ನಮಗೆ ಸವಿಸ್ತರವಾಗಿ ತಿಳಿಸಿ ಅದು ಕೂಡ ನಾವು ಬಹಳ ಜನಕ್ಕೆ ಕೊಟ್ಟಿದ್ದೇನೆ. ಅದರಲ್ಲಿ ಸಕ್ಸಸ್ಫುಲ್ ಆಗಿದೆ. ಒಂದು ರಿಯಾನ್ಸ್ದೊಳಗೆ ಒಂದು ಈ ನಿಮ್ಮ ಅಮೃತ್ ಜೋಶಿ ಅಂತ ಒಂದು ಔಷಧಿ ಇದೆ, ಪ್ರಾಡಕ್ಟ್ ಬರ್ತದೆ. ಆ ಅಮೃತ್ ಜೋಶಿ 650 ಅಂದರೆ ನೀವು ಒಪ್ಪೋದಿಲ್ಲ. ಕನಿಷ್ಠ 56 ಗಣ್ಯ ನಮ್ಮ ಪ್ರತಿಯೊಂದು ಆರೋಗ್ಯಕ್ಕೆ ಅನುಗುಣವಾಗಿ ನಡ್ತಕ್ಕಂಥ ಅವಶ್ಯ ಇದ್ದ ಜಡ್ಡುಗಳು ಮಾತ್ರ ಅದು ನಿರ್ಮೂಲ ಮಾಡುತ್ತದೆ ಅಂತೂ ನನ್ನ ಅನಿಸಿಕೆ. ಮತ್ತು ಕೆಲವೊಬ್ಬರಿಗೆ ಕೊಟ್ಟು ನಾವು ಅವರ ಅನುಭವ ಸಹಿತ ಪಡ್ಕೊಂಡಿದ್ದೇನೆ. ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಅದರಲ್ಲಿ ಪ್ರಾಡಕ್ಟ್ ಇದ್ದಿದ್ದ ಕಾರಣ ಪ್ರತಿಯೊಬ್ಬರು ಗುರೂಜಿಯವರೇ ಮತ್ತು ನಮಗೆ ತರಿಸಿಕೊಡ್ರಿ ತರಿಸಿಕೊಡ್ರಿ ಅಂತ ನಮಗೆ ಮೇಲಿಂದ ಮೇಲೆ ಹೇಳುತ್ತಾ ಇರ್ತಾರೆ. ದಯಮಾಡಿ ಬಂಧುಗಳೇ, ನಮ್ಮಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ನಿಮ್ಮ ಜಡ್ಡಿಗೆ ಸಂಬಂಧಪಟ್ಟಂಥ, ನಿಮ್ಮ ರೋಗಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ಯಾವುದೇ ಕಾಯಿಲೆ ಇರಲಿ, ಜಂತ್ರ ಇರಲಿ, ಮಂತ್ರ ಇರಲಿ, ಹೌದಿರಲಿ, ಅರ್ಲಿರಲಿ, ಪ್ರತಿಯೊಂದಕ್ಕೂ ನಮ್ಮಲ್ಲಿ ಅವಕಾಶ ಇದೆ. ದಯಮಾಡಿ ಯಾವುದಾದರೂ ನಿಮಗೆ ಯಾವುದೇ ಥರದ ಏನು ಇದ್ದರೂ ಕೂಡ ನಮಗೆ ನೀವು ಕಾಲ್ ಮಾಡ್ಬೋದು. ನನ್ನ ನಂಬರ್ ಇದೆ 9448960469. ಇನ್ನೂ ಒಂದು ನಂಬರ್ ಇದೆ 8095033877. ಬಂಧುಗಳೇ, ಯಾವಾಗಲೂ ಮನುಷ್ಯ ಪ್ರತಿಯೊಂದಕ್ಕೂ ಆರೋಗ್ಯನೇ ಮೇಲು ಮುಖ್ಯ. ಒಂದು ವೇಳೆ ಆರೋಗ್ಯ ಇರಲಿಕ್ಕಂದ್ರೆ ನಮ್ಮ ಜೀವನ ಕಳೆಯಬೇಕಾದರೆ ಭಾಳ ದುಸ್ತರ ಆಗುತ್ತದೆ. ಬಂಧುಗಳೇ, ನಾವು ಆರೋಗ್ಯವೇ ಭಾಗ್ಯ ಅಂತಕ್ಕಂಥದ್ದು ಒಂದು ಮಾತು ಹಿರಿಯರಿಂದ ಬಂದಿದ್ದಿದೆ, ಪುರಾತನ ಕಾಲದಿಂದ ಬಂದಿದ್ದೆ. ನಾವು ಆರೋಗ್ಯ ಚೆಂದಿದ್ರೆ ಮಾತ್ರ ನಮ್ಗೆ ಎಲ್ಲರೂ ಒಳ್ಳೆಯವರಂತಕ್ಕಂಥ ಭಾವನೆ ನಮ್ಮಲ್ಲಿ ಮೂಡುತ್ತದೆ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ನಿಮಗೆ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ನಮ್ಮದು ಏನದ ರಿಯಾನ್ಸ್ ಅಂತಕ್ಕಂಥ ಕಂಪನಿ ಭಾಳ ಒಳ್ಳೆಯ ಕಂಪನಿ, ಭಾಳ ಒಳ್ಳೆಯ ಪ್ರೊಜೆಕ್ಟ್ ಕೊಡ್ತಾರೆ ಅವರು. ಕಾಲು ನೋವು ಇರಲಿ, ಮೊಳಕಾಲು ನೋವು ಇರಲಿ, ಕೈ ಯಾವ್ದು ಮೈ ಹೊಡ್ತಾ ಇರಲಿ, ಯಾವುದೇ ಒಂದು ಇದು ನಿಮ್ಮದು ಲಕ್ವ ಹೊಡೆದಿದ್ದಿರಲಿ, ಪ್ರತಿಯೊಂದು ಯಾವುದೇ ಇದ್ದರೂ ಸಹಿತ ನಮ್ಮ ರಿಯಾನ್ಸ್ ಕಂಪ್ನಿಯವರು ಒಳ್ಳೆಯ ಪ್ರಾಜೆಕ್ಟ್ ತೆಗೆದಿದ್ದಾರೆ. ದಯಮಾಡಿ ನಿಮಗೆ ಯಾವತ್ತು ಅವಶ್ಯಕತೆ ಇದ್ದರೂ ನನಗೆ ಕಾಲ್ ಮಾಡಿರಿ. ನೀವು ಇರ್ತಕ್ಕಂಥದ್ದು ಪೋಸ್ಟಿನ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ನಿಮಗೆ ಮನೆಗೆ ತಲುಪುವ ಜವಾಬ್ದಾರಿ ನಂದಿರುತ್ತೆ ಅಂತ ಹೇಳಿ ನಿಮಗೆ ಧನ್ಯವಾದ ಅಂತ ಹೇಳಿ ನಮಸ್ಕಾರ.
ಗುರೂಜಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಗುರೂಜಿ ಅವರು ಹೇಳಿದಂಗೆ ಈ ರಿಯಾನ್ಸ್ ಕಂಪನಿ ಏನಿದೆ, ಇದು 650 ರೋಗಗಳ ಮೇಲೆ ಕೆಲಸ ಮಾಡುವಂಥ ಅಮೃತ ಜ್ಯೂಸು. ತದನಂತರ ಆರ್ಥೋ ಪ್ಲಸ್ ಇದೆ, ಲೇಡಿ ಲೈಫ್ ಕೇರ್ ಇದೆ, ಪವರ್ ಬೂಸ್ಟರ್ ಅಂತಿದೆ. ಈ ಥರ ಎಲ್ಲ ವಿಧ ವಿಧವಾದ ಔಷಧಗಳು ಗುರೂಜಿ ಅವರ ಹತ್ರ ಸಿಗುತ್ತೆ. ಅದೇ ರೀತಿ ಗುರೂಜಿ ಅವರು ಹೇಳಿದಂಗೆ ಈ ಅಮೃತ್ ಜ್ಯೂಸ್ ಏನಿದೆ, 41 ಗಿಡಮೂಲಿಕೆಗಳಿಂದ ಸಿದ್ಧಪಡಿಸಲಾದ ಅಮೃತ ಜ್ಯೂಸು. ಇದು 650 ರೋಗಗಳ ಮೇಲೆ ಕೆಲಸ ಮಾಡುತ್ತೆ ಅಂತೇಳಿ ಕಂಪನಿ ಹೇಳುತ್ತೆ. ಆದರೆ ಕಂಪನಿ ನಾವಿಲ್ಲಿ ನೋಡಬೇಕಾದ ವಿಷಯಗಳ ಒಂದು ಮೂರು ಇರುತ್ತೆ ಸರ್. ಅದೇನಂತಂದರೆ, ಈ ಕಂಪನಿ ಇದು ಗ್ಯಾರಂಟಿನಾ ಅಲ್ವಾ ಅಂತೇಳಿ ತಿಳ್ಕೊಳ್ಳಿಕ್ಕೆ ನಾವು ಗೌರ್ಮೆಂಟ್ ಸರ್ಟಿಫೈ ಇಲ್ಲ ಅದು ನೋಡಬೇಕು. ಈಗಾಗಲೇ ನೋಡ್ತಾ ಇದ್ದೀವಿ, ಇಲ್ಲೆಲ್ಲ FSSI, ISO ಈ ಥರ ಎಲ್ಲ ವಿಧ ವಿಧವಾದ ಸರ್ಟಿಫಿಕೇಟ್ಗಳಿದೆ. ಆಲ್ರೆಡಿ 8 ಸರ್ಟಿಫಿಕೇಟ್ ಇದೆ, ಗೌರ್ಮೆಂಟಿಂದ ಮಾನ್ಯತೆ ಪಡೆದಂಥ 8 ಸರ್ಟಿಫಿಕೇಟ್ಗಳಿವೆ. ಇದು 650 ರೋಗಗಳ ಮೇಲೆ ಕೆಲಸ ಮಾಡುತ್ತೆ ಅಂತೇಳಿ ಕಂಪನಿ ಹೇಳುತ್ತೆ. ಆಲ್ಮೋಸ್ಟ್ ಅಲ್ಲಿ ಗುರೂಜಿ ಕೊಟ್ಟಿದ್ದಾರೆ. ಈಗಾಗಲೇ ಇನ್ನೊಂದಿಬ್ಬರು ಬಂದು ಇದ್ರು, ನಾವು ಅವ್ರ ಜೊತೆ ಮಾತಾಡಿದೆವು. ಎಲ್ಲರೀ ಇದು ತುಂಬ ಕೆಲಸ ಮಾಡುತ್ತೆ, ಆರಾಮಾಗಿದೆ ನಮಗೆ, ಗುರುಜಿ ಹತ್ರ ತೊಗೊಂಡೋಗಿದ್ವಿ ಅಂತ ಹೇಳಿದ್ದಾರೆ. ತದನಂತರ ಇದರಿಂದ ಇದು ಸ್ತ್ರೀಯರಿಗೆ ಲೇಡಿ ಲೈಫ್ ಕೇರ್ ಅಂತ ಬರುತ್ತೆ. ಇದು ಸ್ತ್ರೀಯರಿಗೆ ಯಾವ ಯಾವ ರೋಗಕ್ಕೆ ಕೊಡಬೇಕು ಅಂತಂದರೆ, ಇದು ಬಿಳಿ ಸೆರಗಾಗಿರ್ಬೋದು, ಕೆಂಪು ಸೆರಗಾಗಿರ್ಬೋದು, ನಂತರ ಗರ್ಭಕೋಶದ ಮೇಲೆ ಗುಳ್ಳಿ ಥರ ಬರೋದಾಗಿರ್ಬೋದು, ನಂತರ ಮುಟ್ಟು ಸರಿಯಾಗಿ ತಿಂಗಳ ತಿಂಗಳ ಆಗದೆ ತಪ್ಪಿಸಿ ಬರುತ್ತೆ ಅಲ್ಲಿ ಅಂಥದಕ್ಕಾಗಿರ್ಬೋದು. ಇದೇನಂತಂದರೆ, ಈಗ ಗರ್ಭಕೋಶದಲ್ಲಿ ಅದ್ರ ಮೇಲೆ ಗುಳ್ಳೆ ಆದರೆ ಏನು ಮಾಡ್ತಾರೆ ಡಾಕ್ಟರ್, ಸೀದಾ ಸೀದಾ ಅದು ಆಪರೇಷನ್ ಮಾಡಿ ತೆಗೆದು ಬಿಡ್ಬೇಕಂತಾರೆ. ಅದಕ್ಕೆ ಸುಮಾರು 30-40 ಸಾವಿರಗಳು ಖರ್ಚು ಮಾಡ್ತಾರೆ. ನಂತರ ಒಂದು ಭಾಗ ಬಾಡಿಯಲ್ಲಿ ತೆಗೆದ್ರೆ ಅದು ಭಾಳಷ್ಟು ಬಾಡಿಗೆ ಹಾನಿ ಆಗುತ್ತೆ, ಅದು ನಮ್ಗೆ ಗೊತ್ತಾಗಲ್ಲ, ಅದು ಏನಾಗಲ್ಲ ತೆಗೆದು ಬಿಡಿ ಅಂತಾರೆ. ಅಂಥ ಒಂದು 30-40 ಸಾವಿರ ಖರ್ಚಾಗುವಂಥದ್ದು ಇದೊಂದು ತಪ್ಪಿಸುತ್ತೆ. ಇದು ಅಷ್ಟೊಂದು ಪವರ್ಫುಲ್ ಆಗಿದೆ. ಇನ್ನೊಂದು ಏನಂದರೆ ಇದು ಸೈಡ್ ಎಫೆಕ್ಟ್ ಇರೋಲ್ಲ, ಯಾಕಂತಂದರೆ ಇದು ಆಯುರ್ವೇದಿಕ ಔಷಧಗಳು. ಇದಾದ ನಂತರ ಭಾಳಷ್ಟು ಜನಗಳಿಗೆ ಮೊಳಕೈ ನೋವು, ಮೊಳಕಾಲು ನೋವು, ನಡ ನೋವು, ಈ ಥರ ಎಲ್ಲ ವಿಧ ವಿಧವಾದ ನೋವುಗಳಿರ್ತವೆ. ಯಾವುದೇ ತರಹದ ನೋವುಗಳು ಇರ್ಬೋದು ಬಾಡಿಯಲ್ಲಿ, ಅವು ಎಷ್ಟೇ ದಿನದ ಹಳೆಯ ರೋಗಗಳಾಗಿರ್ಬೋದು. ಹಳೆ ರೋಗಗಳಾದರೂ ಕೂಡ ಅವುಗಳನ್ನು ಇದನ್ನು ಅಮೃತ ಜ್ಯೂಸ್ ಇದೆ, ಇದು ಕೊಡಬೇಕು. ನಾನು ಹೇಳಿದ್ನಲ್ಲ ಇದು ಮತ್ತು ಈ ಥರ ಮೊಳಕೈ ನೋವು, ಮೊಳಕಾಲು ನೋವು ಇದ್ದರೂ ಕೂಡ ಇದು ಕಂಪಲ್ಸರಿ ಅಮೃತ ಜ್ಯೂಸ್ ಕೊಡಲೇಬೇಕು. ಅದ್ರ ಜೊತೆಗೆ ಇದನ್ನು ಕೊಡಬೇಕು. ಈ ಮೊಳಕೈ ನೋವು, ಮೊಳಕಾಲು ನೋವು, ಬೆನ್ನು ನೋವು, ಎಡಕು ನೋವು, ಈ ಥರ ಯಾವುದೇ ರೋಗದ ನೋವು ಇದ್ದರೆ ಈ ಆರ್ಥೋ ಪ್ಲಸ್ ತೊಗೊಳ್ಬೇಕು ಅದ್ರ ಜೊತೆಯಲ್ಲಿ. ಅದಾದ ನಂತರ ಕೆಲವರಿಗೆ ಸುಸ್ತು ಇರುತ್ತೆ ಭಾಳ, ಊಟ ಮಾಡಿದ್ರು ಏನು ಮಾಡಿದ್ರು ಸುಸ್ತು ಇರುತ್ತೆ, ಎದ್ದೇಳಲಿಕ್ಕಾಗಲ್ಲ, ಕೆಲಸ ಮಾಡ್ಲಿಕ್ಕಾಗಲ್ಲ. ಸ್ವಲ್ಪ ಏನೋ ಕೆಲಸ ಮಾಡಿದ್ರೆ ಭಾಳ ಸುಸ್ತಾಗುತ್ತೆ, ಮಲ್ಕೊಂಡ್ರೆ ಎದ್ದೇಳಲಿಕ್ಕಾಗಲ್ಲ ಅವ್ರಿಗೆ, ಹಂಗೆಲ್ಲ ಸುಸ್ತಿದೆ ನೋಡಿ ಸರ್ ಅಂತಾರೆ. ತದನಂತರ ಇನ್ನೊಂದು ಪ್ಯಾರಲೈಸ್ ಆಗಿ ಅವ್ರಿಗೆ ನರಗಳ ಕೆಲಸನೇ ಮಾಡಲ್ಲ. ಅಂಥ ಒಂದು ಸಂದರ್ಭದಲ್ಲಿ ತಲೆನೋವು ಇರುತ್ತೆ, ತಲೆನೋವಿನಲ್ಲಿ ಎಲ್ಲೋ ಒಂದು ಭಾಗದಲ್ಲಿ ನರಗಳು ಲಾಕ್ ಆಗಿಬಿಟ್ಟಿರ್ತವೆ. ಇದೆಲ್ಲದಕ್ಕೂ ಈ ಪವರ್ ಬೂಸ್ಟರ್ ಕೊಡ್ಬೇಕು. ಅದ್ರ ಜೊತೆಗೆ ಈ ಅಮೃತ್ ಜ್ಯೂಸ್ ಜೊತೆಗೆ ಪವರ್ ಬೂಸ್ಟರ್ ಕೊಡ್ಬೇಕು. ಈ ಪವರ್ ಬೂಸ್ಟರ್ ಏನಿದೆ ಈಗಾಗಲೇ ಆಲ್ಮೋಸ್ಟ್ ಅಲ್ಲಿ ಭಾಳಷ್ಟು ಜನಗಳಿಗೆ ಲಕ್ವ ಆದಂಥವರಿಗೆ ಆರಾಮ ಮಾಡಿದ್ದಾರೆ, ಲಕ್ವ ಆದಂಥವ್ರಿಗೆ ಆರಾಮಾಗಿದ್ದಾರೆ. ಭಾಳಷ್ಟು ಜನರು ನರಗಳಲ್ಲಿ ವೀಕ್ನೆಸ್ ಇದ್ದರು ಅದು ಆರಾಮಾಗಿದೆ. ಭಾಳಷ್ಟು ಈ ಗುರುಜಿ ಹತ್ರ ಈಗ ಇಬ್ಬರು ಮೂವರು ಬಂದಿದ್ದು ನಮಗೆ ಈ ಥರದ ಎಲ್ಲ ಗುಳಿಗೆ ಕೊಟ್ಟಾರೆ, ಆರಾಮಾಗಿದೆ ನಮ್ಗಂತ ಹೇಳಿದರು. ತದನಂತರ ಇನ್ನು ಮೊಳಕಾಲು ನೋವು, ಮೊಳಕೈ ನೋವು ಇದ್ದಾಗ ಆರ್ಥೋ ಪ್ಲಸ್ ತೊಗೊಳ್ತಾನೆ ಹೆಚ್ಚಿಗೆ ನೋವಿದೆ ಸರ್ ಅಂತಂದ್ರೆ ತುಂಬ ಭಾಳ ವರ್ಷಗಳಿಂದ ಕಾಯಿಲೆ ಇರ್ತದ್ರು, ಹಿಂಗೆ ಕುಂದಿರ್ಲಿಕ್ಕಾಗಲ್ಲ, ಎದ್ದು ನಿಂದಿರ್ಲಿಕ್ಕಾಗಲ್ಲ ಅಂಥವ್ರಿಗೆ ಇದು ಪೇನ್ ಆಯಿಲ್ ಅಂತ ಬರುತ್ತೆ. ಈ ಪೇನ್ ಆಯಿಲ್ ಸ್ವಲ್ಪ ಮೇಲೆ ಹಚ್ಬೋದು. ಈ ಥರ ಇದೇನಿದೆ ಒಂದು 21 ಡೇಸ್ನಲ್ಲಿ ಇಮ್ಮಿಡಿಯೇಟ್ಲಾಗಿ ಕೆಲಸ ಮಾಡುತ್ತೆ. ಇದು ಆಲ್ಮೋಸ್ಟ್ ಅಲ್ಲಿ ನಾವು ಕೊಟ್ಟಿದ್ದೀವಿ ಗುರೂಜಿಯವರ ಹತ್ರ ತೊಗೊಂಡು, ನಾವು ಇನ್ನೊಬ್ರು ಕೊಟ್ಟು ನೋಡಿದ್ದೀವಿ. ಗುರೂಜಿಯವರ ಹತ್ರ ಕೊಟ್ಟಿದ್ರು ಒಂದು ಸಾರಿ ಬಂದಾಗ ಹಿಂಗಾದ ಮಗ ಅಂತಂದರೆ ತೊಗೊಂಡು ಹೋಗಿ ಕೊಟ್ಟಿದ್ದೀವಿ, ಅದು ರಿಸಲ್ಟ್ ಬಂದಿದೆ. ಅದಕ್ಕೂ ನನಗೆ ಇದರಲ್ಲಿ ಸ್ವಲ್ಪ ಜ್ಞಾನ ಇದೆ, ಹೇಳ್ತಾ ಇದ್ದೀನಿ. ಇತರರು ಯಾರೇ ಏನು ಯಾವುದೇ ಕಾಯಿಲೆಗಳು ಯಾರೇ ಇದ್ದರೂ ಸಹಿತ ಸಂಕೋಚ, ಯಾವುದೇ ತರಹದ ಸಂಕೋಚ ಪಟ್ಕೊಳ್ಳದೆ ಗುರೂಜಿಯವರ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಆ ನಂಬರ್ಗೆ ಕಾಲ್ ಮಾಡಿದರೆ ತಾವು ಎಲ್ಲೇ ಇರ್ಬೋದು, ಕೊರಿಯರ್ ಮುಖಾಂತರ ಕಳಿಸ್ತಾರೆ. ಇಲ್ಲ ಆಜುಬಾಜು ತಾವು ಎಲ್ಲೇ ಇದ್ದರೂ ಕೂಡ ಗುರುಗಳಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಮನೆಗೆ ಬಂದು ತೊಗೊಂಡು ಹೋಗ್ಬೋದು. ಇದಷ್ಟೇ ಅಲ್ಲದೆ ಗುರುಗಳು ಹತ್ರ ಯಾವುದೇ ಭೂತ ಪ್ರೇತ ಇತರ ಹೊರಗಡೆ ಏನು ಮಾಡಿದ್ದು ಮಾಡಿಸಿದ್ದು ಯಾವುದೇ ತರಹದ ವಿಧವಾದ ಕಾಯಿಲೆಗಳು, ತೊಂದರೆಗಳು, ತಮಗೆ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ಗುರೂಜಿಯವರು ನಿವಾರಣೆ ಮಾಡ್ತಾರೆ. ಅದಕ್ಕಾಗಿ ಗುರೂಜಿಯವರ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಗುರೂಜಿಯವರ ಹತ್ರ ಈ ಎಲ್ಲ ಔಷಧಗಳು ಯಾವಾಗಲೂ ಎನಿ ಟೈಮ್ ಲಭ್ಯವಿರುತ್ತದೆ. ಯಾರಾದರೂ ಇಂಥ ಒಂದು ಕಾಯಿಲೆಗಳಿಗೆ ಗುರಿಯಾದವರು ಗುರೂಜಿಯವರ ಹತ್ರ ಫೋನ್ ಮಾಡಿ ಎಲ್ಲ ತರಿಸ್ಕೊಂಡು ತಮ್ಮ ಒಂದು ಜೀವನವನ್ನು ಸದುಪಯೋಗ ಪಡಿಸ್ಕೊಳ್ತೀರಿ. ನಂತರ ಗುರೂಜಿಯವರು ಹೇಳಿದಂಗೆ ಈ ಜೀವನದಲ್ಲಿ ಏನು ಒಳ್ಳೆಯದು ಅಂತಂದರೆ ಆರೋಗ್ಯವೇ ಭಾಗ್ಯ.
ಈ ಒಂದು ಗಾದೆಯನ್ನು ತಿಳ್ಕೊಂಡ್ರೆ ಎಷ್ಟೇ ಏನೇ ಇರಲಿ, ಸಂಪತ್ತು ಮಸ್ತ್ ಇರುತ್ತೆ ಒಬ್ಬೊಬ್ಬರಿಗೆ. ಅವರಿಗೆ ಕೆಲವೊಂದು ಕಾಯಿಲೆಗಳಿರುತ್ತೆ. ಆ ಕಾಯಿಲೆ ಇದ್ದಾಗ ಊಟ ಮಾಡ್ಲಿಕ್ಕೂ ಆಗಲ್ಲ. ಶುಗರ್ ಇದ್ದವ್ರಿಗೆ ನೋಡಿ ಏನಾರ ಸಿಹಿ ತಿನ್ಲಿಕ್ಕಾಗುತ್ತಾ? ಸಾಕಷ್ಟು ದನ ಸಂಪತ್ತಿದೆ, ಮನೆ ಇದೆ, ಎಲ್ಲ ಇದೆ, ಆದರೆ ಆಗಲ್ಲ, ಆರೋಗ್ಯ ಇಲ್ಲ. ಅದಕ್ಕಾಗಿ ಆರೋಗ್ಯವೇ ಭಾಗ್ಯ. ಇಂಥದಕ್ಕೆಲ್ಲ ಗುರೂಜಿಯವರ ಹತ್ರ ಸಹ ಎಲ್ಲ ರೋಗಗಳಿಗೆ ಔಷಧಗಳು ಸಿಗುತ್ತೆ. ದಯಮಾಡಿ ಬೇಕಾದವರು ಗುರೂಜಿಯವರ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಅದಕ್ಕೆ ಕಾಲ್ ಮಾಡಿ ತರಿಸ್ಕೊಳ್ಬೋದು, ಮಾತಾಡ್ಬೋದು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.